ಅಭಿನವ ಗವಿಸಿದ್ದಣ್ಣನ ಸನ್ಮಾನದಲ್ಲಿ ನಿಮಗೂ ಈ ಒಂದು jathraa ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಹೋದರರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಂತ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರವರ, ಇನ್ನೋರ್ವ ಸಹೋದರರು ಮತ್ತು ನಮ್ಮ ಕೇಂದ್ರದ ಮಂತ್ರಿಗಳಂತ ಭಗವಂತ ಖೂಬಾ ಸಾಹೇಬ್ರವರ, ಆತ್ಮೀಯರು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಂತ ಮಾನ್ಯ.
ನಮ್ಮ ಸ್ವಾಮಿಗಳೊಬ್ರು ಹೇಳ್ತಾ ಇದ್ರು, VIPಗಳನ್ನ ನೋಡಿ ಎಲ್ಲರೂ ಆಶ್ಚರ್ಯ ಪಟ್ರೆ ಇಲ್ಲಿ VIPಗಳು ನಿಮ್ಮನ್ನೆಲ್ಲ ನೋಡಿ ಆಶ್ಚರ್ಯ ಪಡ್ತಾರೆ ಅಂತ. ಅಷ್ಟು ಜನಸಾಗರ. ಹೋಸಲನ್ನು ಕೂಡ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸದ್ಗುರು ಅವರು ಹೇಳ್ತಾರೆ, ಇಷ್ಟೊಂದು ಲಕ್ಷಾಂತರ ಸಂಖ್ಯೆಯ ಭಕ್ತರು ಗವಿಸಿದ್ದೇಶ್ವರ jathraa ಮಹೋತ್ಸವಕ್ಕೆ ಸೇರುವುದನ್ನು ಪ್ರಾಯಶಃ ವಿಶ್ವದಲ್ಲಿ ಬಹುತೇಕರು ನಂಬಲು ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಲಕ್ಷಾಂಶವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಬಂದಿರತಕ್ಕಂಥ ಪೂಜ್ಯರು ಈ ವರ್ಷ ವಿಶೇಷವಾಗಿ ವಿಕಲಚೇತನರಿಗೆ ಮದುವೆ ಮಾಡ್ತಕ್ಕಂಥದ್ದು, ಅಂಥವರನ್ನು ಗುರುತಿಸಿ ತಕ್ಕಂಥವರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು. ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಜಾತ್ರೆ ಬಹಳ ವೈಶಿಷ್ಟ್ಯ ಅನಿಸ್ತದೆ. ಯಾರಾದ್ರೂ ಹೊಸದಾಗಿದ್ದವ್ರು ನೋಡಿದ್ರೆ ಗಾಬರಿಗೊಳ್ಳುತ್ತಾರೆ. ನಮ್ಮ ಸ್ವಾಮಿಗಳೊಬ್ರು ಹೇಳ್ತಾ ಇದ್ರು, ಚಾಲನೆಯನ್ನು ಕೊಟ್ಟಿರ್ತಕ್ಕಂಥವರು ಮೈಸೂರಿನ ಸುತ್ತೂರು ಮಠದ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಅವರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಈ ಎಲ್ಲ ಕಾರ್ಯಕ್ರಮಕ್ಕೆ ಕಾರಣೀಭೂತ ಪರಮ ಪೂಜ್ಯರು ಜಾತ್ರೆಯನ್ನ ಹೀಗೂ ಮಾಡಬಹುದು ಎನ್ನುವ ಹಾಗೇನೆ ಜಾತ್ರೆಯ ಮುಖಾಂತರನೇ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಬಂದಿರ್ತಾರೆ.
ಅಭಿನವ ಗವಿಸಿದ್ದಣ್ಣನ ಸನ್ಮಾನದಲ್ಲಿ ನಿಮ್ಮದು ಈ ಒಂದು jathraa ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಹೋದರರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಂತ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರವರ, ಇನ್ನೋರ್ವ ಸಹೋದರರು ಮತ್ತು ನಮ್ಮ ಕೇಂದ್ರದ ಮಂತ್ರಿಗಳಂತ ಭಗವಂತ ಶೋಭಾ ಸಾಗರ್ ಅವರ, ಆತ್ಮೀಯರು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಂತ ಮಾನ್ಯ.